ಮೇಲೆ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವ ಅಡಿ 300 ಮೇಲೆ ಕ್ರಮವನ್ನು ಜರುಗಿಸಬೇಕು. ಆಮೇಲೆ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು. ಹಾಗೆ ದಲಿತರ ಪರವಾಗಿ, ಪೌರ ಕಾರ್ಮಿಕರವಾಗಿ ಇರೋದನ್ನ ನಿನ್ನೆ ಸಾಬೀತಾಗಿದೆ. ಮುಷ್ಕರವನ್ನು ಸಹ ನಾಳೆ ಭಾನುವಾರ ಇದ್ರೂ ಸಹ ಭಾಗವಹಿಸಿ ಈ ಮುಷ್ಕರದಲ್ಲಿ ಎಲ್ಲರೂ ಆಗೋದಿಲ್ಲ. ದಯವಿಟ್ಟು ಏನಿವತ್ತು ಸೇರ್ಕೊಂಡಿದ್ದೀವಿ, ಇನ್ನೂ ಅರ್ಧ ಜನಸಂಖ್ಯೆಯ ಪೌರ ಕಾರ್ಮಿಕರು ಬಂದಿಲ್ಲ, ಎಲ್ಲರೂ ಸಹ ನಾಳೆ ಬರಬೇಕು. ತಮ್ಮ ತಮ್ಮ 10 ಗಂಟೆಗೆ ಇಲ್ಲಿರೋ ಹಾಗೆ ತಾವೆಲ್ಲರೂ ನೋಡ್ಕೊಳ್ಳೋ ಜವಾಬ್ದಾರಿ ಪ್ರತಿಯೊಬ್ಬ ಅಧಿಕಾರಿ ನೌಕರರ ಮೇಲೆ ಇರ್ತದೆ. ಅಲ್ಲ.
ವಿಶ್ವದೆಲ್ಲೆಡೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನು ಸತತವಾಗಿ ನಡೆಸಿಕೊಂಡು ಬರುತ್ತಿರುವ ಶ್ರೀ ಶ್ರೀ ಶಬರೀಶ ಸ್ವಾಮಿಯವರ ಸೇವೆಯನ್ನು ಗುರುತಿಸಿ ತಮಿಳುನಾಡಿನ ನಾದಸ್ವರಂ ವಿದ್ವಾನ್ ಕಳಂಗ ಸಂಸ್ಥೆಯು ಶ್ರೀ ಶಬರೀಶ ಸ್ವಾಮಿಯವರಿಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾರತ್ನ 2024 ಎಂಬ ಬಿರುದು ನೀಡಿ ಗೌರವಿಸಿದೆ. ಶ್ರೀ ಶಬರೀಶ ಸ್ವಾಮಿಯವರ ಸೇವೆ ಪ್ರಪಂಚದ ಎಲ್ಲ ದೇಶಗಳಿಗೂ ದೊರಕಲಿ ಎಂದು ಆಶಿಸುತ್ತಾ ಶುಭ ಕೋರುವವರು ಶ್ರೀ ಶ್ರೀ ರೋಜಾ ಗುರೂಜಿ, ಶ್ರೀ ಶಬರೀಶ ಸ್ವಾಮಿ ಶಿಷ್ಯವೃಂದ.
ಈಗ ನಮ್ಮ ಒಗ್ಗಟ್ಟನ್ನ ನಾವು ಪ್ರದರ್ಶನ ಮಾಡಬೇಕಾಗಿ. ಬಂಧಿಸಿ, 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 ಬಂಧಿಸಿ.
ಪ್ರಭುವನ್ನ ಬಂಧಿಸಿ.
नहीं चलेगा, नहीं चलेगा.
ಗೂಂಡಾಗಿರಿ नहीं चलेगा.
नहीं ಚಲ ಬಂದರೆ
ಪುಡಿ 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 ಪುಡಿ.
ಪೌರ ಕಾರ್ಮಿಕರ ಸಿಟ್ಟು ರೆಟ್ಟೆಗೆ ಬಂದರೆ ಕಾರ್ಮಿಕರ ವಿರೋಧಿ ಪ್ರಭುಗೆ
ಪುಡಿ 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 ಪುಡಿ. ಧಿಕ್ಕಾರ.
ಏನು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಆತ್ಮಹತ್ಯೆ ಮಾಡ್ಕೊತೀನಿ ಅನ್ನೋ ಒಂದು ಈ ಪ್ರಕರಣಕ್ಕೆ ಏನು ಪ್ರಭು ಅವರು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಪ್ರಭುರವರ ಕಿರುಕುಳದಿಂದ ನನ್ನ ನೌಕರರಂಥ ಮೂರ್ತಿಯವರು ನಿನ್ನೆ ವಿಷ ಸೇವನೆಯ ಒಂದು ಸೇವಿಸ್ತೀನಿ ಅನ್ನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿರೋ ಹಿನ್ನೆಲೆಯಲ್ಲಿ ನಿನ್ನೆ ಸುಖಾಂತ್ಯವನ್ನು ಅವನು ಆರೋಗ್ಯಕರವಾಗಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಈಗ ನಾವು ಆ ಹಿನ್ನೆಲೆಯಲ್ಲಿ ಏನು ಹೆರಾಸ್ಮೆಂಟ್ ಮಾಡಿದ್ದಾನೆ ಪ್ರಭು ಅವರು, ಅವರ ಮೇಲೆ ವಿರುದ್ಧವಾಗಿ ಇವತ್ತು ಅವ್ರನ್ನ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ ಹಾಗೂ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿದ್ದಾರೆ, ಆಗ ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಅಂತೇಳಿ ಈ ದಿವಸ ನಾವು ಎಲ್ಲ ಸಮಸ್ತ ಎಲ್ಲ ಕೆಲಸ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಸ್ಥಗಿತಗೊಳಿಸಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಸುಮಾರು ಈಗ 600 ಜನ ಭಾಗವಹಿಸಿದ್ದಾರೆ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗಾಗಲೇ ಈಗ ಸೂಚನೆಯನ್ನು ಕೊಟ್ಟಿದ್ದೇವೆ, ಕೆಲಸವನ್ನು ಸ್ಥಗಿತಗೊಳಿಸಿ ಬರ್ರಿ ಅಂತೇಳಿ. ಈಗ ಅವರು ಸಹ ಸೇರಿಕೊಂಡ್ರೆ ನಾವು 1000 ಜನ ಒಟ್ಟು ನೌಕರರಾಗ್ತೇವೆ.
ಈಗಾಗಲೇ ನಮ್ಮ ಶಾಸಕರು ಆದಂಥ ಚನ್ನಬಸಪ್ಪನವರು ಬಂದಿದ್ದರು. ಆ ಚನ್ನಬಸಪ್ಪನವ್ರಿಗೂ ಸಹ ನಾವು ಈ ಹಿನ್ನೆಲೆಯಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ. ಚನ್ನಬಸಪ್ಪನವರು ಈ ಬಗ್ಗೆ ಏನು ಪೌರಕಾರ್ಮಿಕರಿಗೆ ಅನ್ಯಾಯ ಆಗಿದೆ, ಆ ಬಗ್ಗೆ ನಿಟ್ಟಿನಲ್ಲಿ ನಾನು ಸಹ ನಿಮ್ಮೊಟ್ಟಿಗೆ ಇದ್ದೇನೆ ಅನ್ನೋ ಭರವಸೆಯನ್ನು ಮಾತನ್ನು ಕೊಟ್ಟಿದ್ದಾರೆ. ಕೊಟ್ಟು ಈಗಾಗಲೇ ಅವರು ನಾವು ಅವ್ರ ಜೊತೆ ಹೇಳಿದ್ದೀವಿ, ಈ ಕೂಡಲೇ ಯಾರು ಪೌರಕಾರ್ಮಿಕರಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೆ ಅವ್ರನ್ನ ಈ ಆ್ಯಕ್ಟ್ ಅಡಿಯಲ್ಲಿ ಬಂಧಿಸಲು ನೀವು ಸಹಕಾರಿ ಆಗಬೇಕು, ಪೊಲೀಸ್ ಇಲಾಖೆಗೂ ಸಹ ತಾವು ತಾಕೀತು ಮಾಡಬೇಕು ಅಂತ ಹೇಳಿ ಈಗಾಗಲೇ ಹೇಳಿದ್ದೇವೆ. ಬಂಧಿಸೋವರೆಗೂ ಸಹ ಏನು ಈ ಕಿರುಕುಳ ಕೊಟ್ಟಿರುವಂತಹ ಪ್ರಭು ಅವ್ರನ್ನ ಬಂಧಿಸುವವರೆಗೂ ಸಹ ಈ ಹೋರಾಟ ಪ್ರತಿಭಟನೆ ನಿರಂತರವಾಗಿರ್ತದೆ. ಎನ್ ಗೋವಿಂದ, ಶಿವಮೊಗ್ಗ ಮಹಾನಗರ ಪಾಲಿಕೆ ಪೌರಸೇವಾ ನೌಕರರ ಸಂಘದ ಅಧ್ಯಕ್ಷರು.